ಇದು ನೋಡಿ ವೀಕ್ಷಕರೇ, ಮಾಡಹಾಗಲಕಾಯಿಲಿ ಮಾಡಿದ ಟೇಸ್ಟಿಯಾಗಿರುವ ದೋಸೆ, ರುಚಿ ತುಂಬ ಚೆನ್ನಾಗಿದೆ ಇದರದ್ದು. ಹಾಯ್ ವೀಕ್ಷಕರೇ, ನಮಸ್ಕಾರ. ನಾನು Poornima Pramila. ನನ್ನ ಹತ್ರ ಇವತ್ತಿಷ್ಟು ಮಾಡಹಾಗಲಕಾಯಿ ಇದೆ. ಇದರದ್ದು ನಾವು ಇವತ್ತು ದೋಸೆ ಮಾಡೋಣ. ದೋಸೆ ಮಾಡಲಿಕ್ಕೆ ಇದನ್ನು ಈ ಥರ ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಳ್ತೀನಿ. ಈಗ ಈ ಮಾಡಹಾಗಲಕಾಯಿ ಜಾಸ್ತಿಯಾಗಿ ಮಳೆಗಾಲದಲ್ಲೇ ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿನೇ ಇದು. ಇನ್ನೂರರಿಂದ ನಾಲ್ನೂರು ಕೆ ಜಿಗೆ ಇದೆ ಇದಕ್ಕೆ. ನಾನೊಂದು ಅರ್ಧ ಕೆ ಜಿ ತಂದಿದ್ದೆ. ಇದರಲ್ಲಿ ಪೋಡಿ ಮಾಡಿದರೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಕೆಲವರು ಇದರದ್ದು ಸಿಪ್ಪೆ ತೆಗಿತಾರೆ, ಆದರೆ ನಾನು ತೆಗೆಯೋದಿಲ್ಲ. ಇದರದ್ದು ಸಿಪ್ಪೆ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಬೇಗನೆ ಬೇಯುತ್ತೆ ಇದು. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಆಗಿದೆ. ಇದಕ್ಕೆ ಹಸಿಮೆಣಸಿನಕಾಯಿಯ ಚೂರನ್ನು ಹಾಕೋಣ. ನಾನಿಷ್ಟು ಹಾಕಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈ ದೋಸೆಯನ್ನು ಊಟದ ಜೊತೆಗೂ ತಿನ್ಬೋದು ಅಥವಾ ಹಾಗೇನೇ ತಿನ್ಬೋದು. ಎರಡು ಈರುಳ್ಳಿಯನ್ನು ಕಟ್ ಮಾಡಿಟ್ಟಿದ್ದೀನಿ. ಇದನ್ನೀಗ ಮಿಕ್ಸ್ ಮಾಡೋಣ. ಸ್ವಲ್ಪ ಹಿಂಗು ನೀರು ಹಾಕ್ತೀನಿ. ಬೇಕಾದಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪಿನ ಚೂರನ್ನು ಮಿಕ್ಸ್ ಮಾಡ್ತೀನಿ. ಈಗ ಒಂದು ಗ್ಲಾಸ್ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಇಷ್ಟನ್ನು ಹಾಕಿ ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ವಲ್ಪನೇ ನೀರು ಬೆರೆಸಿ ಕಲಸ್ಕೊಳ್ಬೇಕು, ತುಂಬ ಆದರೆ ತೆಳ್ಳಗಾಗುತ್ತೆ. ಈಗ ಗ್ಯಾಸ್ ಮೇಲೆ ಕಾವಲಿ ಇಟ್ಟು ದೋಸೆ ಹಾಕೋಣ. ಈ ಥರ ಕೈಯಿಂದ ತಟ್ಟಿದ್ರೂ ಆಗುತ್ತೆ, ತೆಳ್ಳನೆ ಮಾಡಬೇಕು. ಸುತ್ತ ಎಣ್ಣೆ ಹಾಕಿ ಎರಡು ನಿಮಿಷ ಮುಚ್ಚಿಟ್ಟು ಬೇಯಿಸಬೇಕು. ಈಗ ಎರಡು ಕಡೆ ಚೆನ್ನಾಗಿ ಬೇಯಿಸಬೇಕು.
ಇದರ ಕಲರ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಈಗ ನಿಮಗೆ ಬೇಕಾದಷ್ಟು ಸಣ್ಣ ತುಂಡಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಈ ಥರ ಕಟ್ ಮಾಡ್ಕೊಳ್ತೀನಿ. ಈಗ ಟೇಸ್ಟಿಯಾಗಿರುವ ಮಾಡಹಾಗಲಕಾಯಿಯ ದೋಸೆ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ನಮಸ್ಕಾರ.